ಐಫೋನ್ ತಯಾರಿಕಾ ಕಂಪನಿಯಾಗಿರುವ ಫಾಕ್ಸ್‌ಕಾನ್ ಕರ್ಮಕಾಂಡ ಇನ್ನೂ ನಿಂತಿಲ್ಲ. ಫಾಕ್ಸ್‌ಕಾನ್ ಕಂಪನಿ ಕನ್ನಡಿಗರಿಗೆ ಕೆಲಸ ನೀಡುವುದಾಗಿ ಹೇಳಿ ವಂಚಿಸಿತ್ತು. ಇದೀಗ ಭೂಮಿ ನೀಡಿದ ರೈತರಿಗೂ ಫಾಕ್ಸ್‌ಕಾನ್ ಅನ್ಯಾಯ ಎಸಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರದ ಕೊನಘಟ್ಟ ಗ್ರಾಮದಲ್ಲಿ ರೈತ ರವಿ ಎಂಬುವರ ಕುಟುಂಬಕ್ಕೆ ಸೇರಿದ ಸುಮಾರು 12 ಎಕರೆ ಜಮೀನನ್ನ ಕೆಐಎಡಿಬಿ ವಶಕ್ಕೆ ಪಡೆದಿತ್ತು. ಆದರೆ ಈ ಭೂಮಿಯ ಕುರಿತು ನ್ಯಾಯಾಲಯದಲ್ಲಿ ಪ್ರಕರಣದ ವಿಚಾರಣೆ ನಡೆಯುತ್ತಿದೆ. ಈ ಹಿನ್ನೆಲೆಯಲ್ಲಿ ಭೂಮಿಗೆ ಹಣ ಪಾವತಿ ಮಾಡಿ ಸಂಪೂರ್ಣವಾಗಿ ವಶಕ್ಕೆ ಪಡೆಯಲು ಸಾಧ್ಯವಾಗಿರಲಿಲ್ಲ. ಆದರೆ ಫಾಕ್ಸ್‌ಕಾನ್ ಕಂಪನಿ ರೈತರ ಖಾಲಿ ಜಮೀನಿನಲ್ಲಿ ತ್ಯಾಜ್ಯವನ್ನು ತಂದು ಸುರಿದಿದೆ. ಇದೇ ಜಾಗದಲ್ಲಿ ರೈತರ ಕುಟುಂಬಕ್ಕೆ ಸೇರಿದ ಎರಡು ದೇವಾಲಯವಿದೆ. ಈ ದೇವಾಲಯದ ಮೇಲೆ ಪ್ಲಾಸ್ಟಿಕ್, ಕ್ಯಾಂಟೀನ್, ಶೌಚಾಲಯದ ತ್ಯಾಜ್ಯಗಳನ್ನು ಸುರಿದಿದ್ದಾರೆ. ಸುಮಾರು 500 ಲೋಡ್ಗಳಷ್ಟು ತ್ಯಾಜ್ಯವನ್ನು ರಾತ್ರೋರಾತ್ರಿ ತಂದು ಹಾಕಿರುವುದರಿಂದ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ತ್ಯಾಜ್ಯವನ್ನ ಕೃಷಿ ಭೂಮಿಯಿಂದ ತೆರವು ಮಾಡದೇ ಇದ್ರೆ ಉಗ್ರ ಹೋರಾಟ ನಡೆಸುವ ಎಚ್ಚರಿಕೆಯನ್ನ ರೈತರು ನೀಡಿದ್ದಾರೆ.
ನಮ್ಮ ಫಲವತ್ತಾದ ಭೂಮಿ, ನಾವು ಬೆಳೆ ಬೆಳೆಯಂಥ ಭೂಮಿನ ರೈತರನ್ನ ಒಕ್ಕಲೆಬ್ಬರಿಸಿ ಕಿತ್ಕೊಂಡು ನಾವಿಲ್ಲಿ ಸ್ಥಳೀಯರಿಗೆ ಉದ್ಯೋಗಾವಕಾಶ ಕೊಡ್ತೀವಿ, ಕನ್ನಡಿಗರಿಗೆ ಉದ್ಯೋಗಾವಕಾಶ ಕೊಡ್ತೀವಿ ಅಂತ ಹೇಳಿ ತಗೊಂಡಂಥ ಕಂಪ್ನಿಗಳು ಇಲ್ಲಿನ ಸ್ಥಳೀಯರಿಗೆ ಕೊಟ್ಟಿರೋದು ಏನು ಅಂದರೆ ಕಸದ ಭಾಗ್ಯ ಮತ್ತು ಅವರು ಕಂಪ್ನಿಯಿಂದ ಬರುವಂಥ ನೀರಿನ ಭಾಗ್ಯ ಅಷ್ಟೇ. ಇಲ್ಲಿ ಆಗ್ತಾ ಇರ್ತಂಥ ಕಾರ್ಖಾನೆಗಳು ಕಸದ ಡಂಪ್ಗಳನ್ನ ಇಲ್ಲೇ ಮಾಡಿಕೊಂಡು ಇವರು ಘನತ್ಯಾಜ್ಯ ನೀರನ್ನು ಇಲ್ಲೇ ಬಿಟ್ಟು ನಮ್ಮ ರೈತರ ಮತ್ತು ನಮ್ಮ ಮುಂದಿನ ಪೀಳಿಗೆಗೆ ನಾವು ಊಹೆ ಮಾಡೋಕ್ಕಾಗದೇ ಇರೋ ರೀತಿ ಅಂತ ಅನಾರೋಗ್ಯಗಳಿಗೆ ತುತ್ತಾಗುವಂಥ ಕಾಲ ಬರ್ತೈತೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು.
ಸುಮಾರು 4 ತಲೆಮಾರುಗಳಿಂದ ನಾವು ನಮ್ಮ ತಾತನವರು, ನಮ್ಮ ಮುತ್ತಾತಂದರು ಪೂಜೆ ಮಾಡ್ಕೊಂಡ್ ಬಂದಿದ್ದಾರೆ. ಒಂದು ದೇವಸ್ಥಾನ ಇಲ್ಲಿ ಪಕ್ಕದಲ್ಲೇ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಆಗಿತ್ತು. ಅದು ನಮ್ಮ ಜಮೀನಲ್ಲೇ ಇತ್ತು, ಅದು ಡೆಮಾಲಿಷನ್ ಆಗಿದೆ. ಸದ್ಯಕ್ಕೆ ಈ ದೇವಸ್ಥಾನ ಉಳ್ಕೊಂಡಿದೆ. ಈ ದೇವಸ್ಥಾನ ಸುತ್ತಮುತ್ತ ನೀವು ಇವಾಗ ನೋಡ್ತಾ ಇರ್ಬೋದು, ಈ ಕಸ ತ್ಯಾಜ್ಯ ವಸ್ತುಗಳನ್ನ ತಂದು ಸುರಿದಿದ್ದಾರೆ. ಗಬ್ಬುನಾಥ ಹೊಡಿತಾ ಇದೆ.
ಇಲ್ಲಿ ಕೆಲವಾರು ಸುಮಾರು ತಿಂಗಳಿಂದ ಈ ಫಾಕ್ಸ್‌ಕಾನ್ ಕಂಪ್ನಿಯವರು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಯಾರು ಇಲ್ಲಿ ಟೈಮ್ ನೋಡ್ಕೊ ಬರೋದು, ಇಲ್ಲಿ ಕಸನ ಸುರಿಯೋದು, ಯಾರಿಗೂ ಹೇಳ್ದೆ ಕೇಳದೆ ಹೊರಟೋಗೋದು. ಇನ್ನು ಏನು ವೇಸ್ಟೇಜ್ ಉಳೀತದೆ ಇಲ್ಲಿ, ಕನ್ಸ್ಟ್ರಕ್ಷನ್ ವೇಸ್ಟೇಜ್ ಆಗಿರ್ಬೋದು, ಕ್ಯಾಂಟೀನ್ ವೇಸ್ಟೇಜ್ ಆಗಿರ್ಬೋದು, ಈ ಲೇಬರ್ ಶೆಡ್ಗಳ ವೇಸ್ಟೇಜ್ ಆಗಿರ್ಬೋದು, ಕವರ್ಗಳಲ್ಲಿ ಕಟ್ಕೊಬರೋದು, ರಾತ್ರಿ ಸುಮಾರು ಒಂದು 8 ಗಂಟೆ 9 ಗಂಟೆಯಲ್ಲಿ ಬರೋದು, ಸುರಿದ್ಬಿಟ್ಟು ಓಡೋಗ್ಬಿಡೋದು, ಯಾರಿಗೂ ಸಿಗದೆ.